ಓಂ ಶ್ರೀ ಗುರುಭ್ಯೋಂ ನಮಃ. ಹರಿ ಓಂ. ನಮಸ್ತೆ ಎಲ್ರಿಗೂ, ನಾನು ನಿಮ್ಮ ವಿದೂಷಿ ಜಯಶ್ರೀ ಕುಮಾರಿ ಮಾತಾಡ್ತಿದ್ದೀನಿ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಿದ್ದೀನಿ. ಎಲ್ಲರೂ ಚೆನ್ನಾಗಿರಿ. ಸೊ ಇವತ್ತಿನ ಟಾಪಿಕ್ನಲ್ಲಿ ನಾವು ನವಗ್ರಹಗಳಲ್ಲೇ ಅಗ್ರಸ್ಥಾನವನ್ನು ಪಡೆದಿರುವಂತಹ ಸೂರ್ಯದೇವನ ಬಗ್ಗೆ ನಾವು ಮಾತಾಡೋಣ. ಸೊ ಬೆಳಕು ಅಂದರೆ ಸೂರ್ಯ, ಸೂರ್ಯ ಅಂದರೆ ಎಲ್ಲರನ್ನ ಬೆಳಗೋ, ಜಗತ್ತನ್ನೇ ಬೆಳಗೋ ಸೂರ್ಯ. ಈ ದೇವರಿಗೆ, ಈ ಸೂರ್ಯನಿಗೆ, ಕಣ್ಣಿಗೆ ಕಾಣುವ ಪ್ರತ್ಯಕ್ಷ ದೇವರಿಗೆ ಒಂದು ನಮಸ್ಕಾರವನ್ನು ಮಾಡ್ತಾ ಇವತ್ತಿನ ಎಪಿಸೋಡನ್ನು ಸ್ಟಾರ್ಟ್ ಮಾಡೋಣ. ಓಂ ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋರಿಂ ಸರ್ವಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ. ಈ ಮಂತ್ರದ ಅರ್ಥವನ್ನು ಬೆ ನೋಡೋಣ. ಕೆಂಪು ಬಣ್ಣದ ದಾಸವಾಳ ಹೂವಿನಂತೆ ಕಂಗೊಳಿಸುವ ಮತ್ತು ಕಶ್ಯಪ ಋಷಿಯ ಮಗನಾದ ಹಾಗೆ ಅತ್ಯಂತ ಪ್ರಕಾಶಮಾನನಾದ ಹಾಗೆ ಕತ್ತಲವನ್ನು ಕತ್ತಲನ್ನು ನಿವಾರಿಸುವ ಹಾಗೂ ಸರ್ವ ಪಾಪಗಳನ್ನು ನಾಶ ಮಾಡುವ ಈ ದಿವಾಕರನಿಗೆ ಅಂದರೆ ಸೂರ್ಯದೇವನಿಗೆ ನಮಸ್ಕಾರಗಳು. ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಸೂರ್ಯದೇವರನ್ನು ಕಣ್ಣಿಗೆ ಕಾಣುವ ಪ್ರತ್ಯಕ್ಷ ದೈವ ಅಂತ ನಾವು ಭಾವಿಸ್ತೀವಿ, ಹಾಗೆ ಪೂಜಿಸ್ತೀವಿ ಕೂಡ. ನಮ್ಮ ಇಡೀ ಜಗತ್ತನ್ನೇ ಬೆಳಗೋದು ಸೂರ್ಯದೇವ. ಹಾಗೆ ಅತ್ಯಂತ ಪ್ರಭಾವಶಾಲಿಯಾದ ಗ್ರಹ ಕೂಡ. ಹಾಗೆ ಹಗಲಿಡೀ ಬೆಳಕನ್ನು ಕೊಟ್ಟು ಪ್ರತಿಯೊಂದು ಜೀವರಾಶಿನೂ ಇಡೀ ಸೃಷ್ಟಿಯನ್ನು ಪೋಷಿಸುವ ಕಾರ್ಯ ಸೂರ್ಯನಿಂದ ಆಗ್ತದೆ. ಹಾಗೆ ಸೂರ್ಯನಿಲ್ಲದ ಪ್ರಕೃತಿಯನ್ನು ನಮಗೆ ಕಲ್ಪನೆ ಮಾಡ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಯಾಕಂದರೆ ಪ್ರತಿಯೊಂದು ಜೀವಿನೂ ಜೀವನವನ್ನು ಅಂದರೆ ಸೃಷ್ಟಿಯನ್ನು ನಡೆಸೋದು ಬೆಳಕಿನ ಒಂದು ಪ್ರಭಾವದಿಂದ. ಹಾಗೆ ನಾವು ಆಸ್ಟ್ರಾಲಜಿಯಲ್ಲಿ ಏನು ಹೇಳ್ತೇವೆ, ನಕ್ಷತ್ರ ಅಂದರೆ ಸೂರ್ಯನಿಗೆ ಆಸ್ಟ್ರಾಲಜಿಯಲ್ಲಿ ಅಂದರೆ ಜ್ಯೋತಿಷ್ಯದಲ್ಲಿ ಗ್ರಹ ಅಂತ ಕರಿತೇವೆ. ಹಾಗೆ ಆಸ್ಟ್ರೋನಮಿಯಲ್ಲಿ ಅಂದರೆ ಖಗೋಳದಲ್ಲಿ, ಖಗೋಳಶಾಸ್ತ್ರಜ್ಞದಲ್ಲಿ ಏನು ಹೇಳ್ತೀವಿ, ಸೂರ್ಯನನ್ನು ಒಂದು ಬೃಹತ್ ನಕ್ಷ ನಕ್ಷತ್ರ ಅಂತ ಕರಿತೀವಿ. ಹೀಗೆ ಈ ಸೂರ್ಯ ಸೂರ್ಯದೇವ ಅಂದರೆ ಈ ನಕ್ಷತ್ರ ಅಥವಾ ಗ್ರಹದ ಪ್ರಭಾವ ಪ್ರತಿಯೊಂದು ಜಾತಕದ ಮೇಲೆ ಹಾಗೆ ಪ್ರಕೃತಿಯ ಮೇಲೆ ತನ್ನದೇ ಆದ ಒಂದು ಪ್ರಭಾವವನ್ನು ಬೀರ್ತದೆ. ಯಾಕಂದರೆ ಸೂರ್ಯದೇವ ತುಂಬ ಶಾಖಯುಕ್ತವಾದದ್ದು, ತಾಪಮಾನ ಜಾಸ್ತಿ ಇರ್ತದೆ, ಹಾಗೆ ತುಂಬ ಕೋಪಿಷ್ಟ ಅಂತ ಹೇಳ್ತಾರೆ, ಉಗ್ರವಾದ ರೂಪ ಅಂತ ಹೇಳ್ತಾರೆ. ಅಂದರೆ ತಾಪಮಾನದಲ್ಲಿ ಭಯಂಕರ ಹೀಟ್ ಅಂತ ಹೇಳ್ತೀವಿ ಆ ಥರ. ಸೊ ಈ ಒಂದು ಪ್ರಕೃತಿಗೆ ಪ್ರಕೃತಿಗೆ ಹಾಗೆ ಮನುಷ್ಯನ ಮೇಲೆ, ಪ್ರತಿಯೊಂದು ಜೀವರಾಶಿಯ ಮೇಲೆ ತನ್ನದೇ ಆದ ಪ್ರಭಾವ ಆ ಸೂರ್ಯದೇವನ ಚಲನೆ ಆಧಾರದ ಮೇಲೆ ಬೀ ಖಂಡಿತ ಬೀರ್ತದೆ.
ಹಾಗೆ ಹಿಂದೂ ಪುರಾಣದಲ್ಲಿ ಸೂರ್ಯದೇವನನ್ನು ನಾವು ನೋಡ್ತೀವಿ, ಎಲ್ಲ ಫೋಟೋಗಳಲ್ಲಿ ನಾವು ಆಲ್ರೆಡಿ ನೋಡಿರ್ತೀವಲ್ಲ, ಅದು ಏಳು ಕುದುರೆಗಳನ್ನು ಏರಿ ಸೂರ್ಯದೇವ ಚಲನೆ ಮಾಡ್ತಾರೆ ಅಂತ, ಚಲಿಸ್ತಾರೆ ಅಂತ ನಾವು ನೋಡ್ತೀವಿ. ಹಾಗೆ ಈ ಏಳು ಕುದುರೆಗಳು ಅಂದರೆ ಮಾನವನ ಶರೀರದ ಏಳು ಚಕ್ರಗಳು ಅಂತ ಭಾವಿಸ್ತಾರೆ. ಹಾಗೆ ಕಾಮನ ಬಿಲ್ಲಿನ ಏಳು ಬಣ್ಣಗಳಿಗೂ ಹೋಲಿಸ್ತಾರೆ. ಹಾಗೆ ಸೌರಮಂಡಲದ ಗ್ರಹಗಳಲ್ಲೇ ಸೂರ್ಯನನ್ನು ಅಧಿದೇವತೆ ಅಂತ ಅಗ್ರಗಣ್ಯದ ಸ್ಥಾನವನ್ನು ಕೊಡ್ತಾರೆ. ಹೀಗೆ ಸೂರ್ಯನ ಜನನ ಹೇಗಾಯಿತು ಅಂತ ನಾವು ನೋಡೋಣ. ಪುರಾಣದ ಪ್ರಕಾರ ಬ್ರಹ್ಮದೇವನ ಮಗ ಯಾರಿದ್ದಾರೆ? ಮರೀಚಿ. ಆ ಮರೀಚಿಯ ಮಗ ಮಹರ್ಷಿ ಕಶ್ಯಪ ಅಂತಾರೆ. ಕಶ್ಯಪ ಮಹರ್ಷಿಗೆ ದಕ್ಷನ ಮಗಳಾದ ಅದಿತಿಯ ಜೊತೆ ವಿವಾಹ ಆಗ್ತದೆ. ಕೆಲವು ಕಾಲದ ನಂತರ ದೇವತೆಗಳಿಗೂ ಮತ್ತು ಅಸುರರಿಗೂ ನ ಒಂದು ಯುದ್ಧ ಆಗ್ತದೆ. ಆ ಯುದ್ಧದಲ್ಲಿ ಅಸುರರು ಸ್ವರ್ಗವನ್ನು ಆಕ್ರಮಿಸಿಕೊಳ್ತಾರೆ, ಅಂದರೆ ವಶಪಡಿಸ್ಕೊಳ್ತಾರೆ. ಇಂಥ ಸಮಯದಲ್ಲಿ ಅದಿತಿ ಏನು ಮಾಡ್ತಾಳೆ? ಭಗವಂತನನ್ನು ಕುರಿತು ಪ್ರಾರ್ಥಿಸ್ತಾಳೆ. ಆ ಭಗವಂತನ ಶಕ್ತಿಯಿಂದ ಬಹಳ ಶಕ್ತಿಶಾಲಿಯಾದ ಒಂದು ಮಗು ಹುಟ್ಟುತ್ತದೆ, ಸೂರ್ಯ. ಸೂರ್ಯ ಹುಟ್ಟುತ್ತಾನೆ. ಅದಿತಿಯ ಮಗನಾದುದರಿಂದ ಸೂರ್ಯನಿಗೆ ಆದಿತ್ಯ ಅನ್ನೋ ಹೆಸರು ಕೂಡ ಬರ್ತದೆ. ಇವಾಗ ನಾವು ಹೇಳ್ತೀವಲ್ಲ ಆದಿತ್ಯವಾರ ಅಂತ ಹೇಳ್ತೀವಲ್ಲ, ಸೊ ಆದಿತ್ಯ ಅನ್ನೋದು ಅದಿತಿಯ ಮಗನಾದ್ರಿಂದ ಅದು ಆದಿತ್ಯ ಅನ್ನೋ ಹೆಸರು ಬಂದಿದೆ. ಹಾಗೆಯೇ ಆದಿತ್ಯ ಯುದ್ಧದಲ್ಲಿ ಅಸುರರನ್ನು ಸೋಲಿಸಿ ಸ್ವರ್ಗವನ್ನು ದೇವತೆಗಳಿಗೆ ಒಪ್ಪಿಸ್ತಾರೆ. ಇದಾದ ನಂತರ ಆದಿತ್ಯನಿಗೆ ವಿಶ್ವಕರ್ಮನ ಮಗಳಾದ ಸಂಜ್ಞಾ ಜೊತೆ ಮದುವೆ ಆಗ್ತದೆ. ಆ ಸಂಜ್ಞಾ ಮತ್ತು ಸೂರ್ಯದೇವನಿಗೆ ಯಮ ಮತ್ತು ಯಮಿ ಅನ್ನುವ ಇಬ್ಬರು ಮಕ್ಕಳು ಹುಟ್ಟುತ್ತಾರೆ. ಯಮಿ ಅಂದರೆ ಯಮುನಾದೇವಿ, ಯಮ ಅಂದರೆ ಯಮಧರ್ಮರಾಜ. ಹೀಗೆ ಇಬ್ಬರು ಮಕ್ಕಳು ಹುಟ್ಟುತ್ತಾರೆ. ಕ್ರಮೇಣ ಸೂರ್ಯನ ತಾಪವನ್ನು ತಾಳಲಾರದೆ, ಅಂದರೆ ಅವನ ಕ್ರೌರ್ಯ ಹಾಗೆ ಕೋಪಿಷ್ಟ, ಬಹಳ ಕೋಪಿಷ್ಟ ಅಂತ ಹೇಳ್ತಾರೆ ಸೂರ್ಯ. ಹಾಗೆ ಉಷ್ಣತೆ ಜಾಸ್ತಿ, ತಾಪಮಾನ ಜಾಸ್ತಿಯಾಗಿ ಸಂಜ್ಞಾ ಆದವಳು, ಹೆಂಡತಿಯಾದವಳಿಗೆ ಅದನ್ನು ಸಹಿಸ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಅಂತ ಅಂದ್ಕೊಂಡು ಅವಳು ತನ್ನ ಮಕ್ಕಳನ್ನು ಪಾಲನೆ ಪೋಷಣೆ ಮಾಡಲಿಕ್ಕೆ ಯಾರಿಗೂ ಗೊತ್ತಾಗದ ಇರುವ ಹಾಗೆ ತನ್ನ ಛಾಯೆಯನ್ನು, ತನ್ನ ನೆರಳನ್ನು ಬಿಟ್ಟು ಸೃಷ್ಟಿಸಿ ಅಲ್ಲಿ ಬಿಟ್ಟು ಅವಳು ಕುದುರೆಯ ರೂಪ ತಾಳಿ ಕಾಡಿಗೆ ಹೊರಟೋಗ್ತಾಳೆ.
ತಪಸ್ಸನ್ನು ಮಾಡಲಿಕ್ಕೆ ಅಂದರೆ ಒಂದು.
ಶಕ್ತಿಯನ್ನು ಸಂಪಾದನೆ ಮಾಡಲಿಕ್ಕೆ, ಸೂರ್ಯನ ತಾಪವನ್ನು ತಾನು ಸಹಿಸಬೇಕು, ಅವನೊಂದಿಗೆ ಜೀವನ ಮಾಡಬೇಕು ಅಂತ ಒಂದು ನಿರ್ಧಾರ ತಗೊಂಡು ಅವಳು ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ಕಾಡಿಗೆ ಹೋಗ್ತಾಳೆ. ಹೀಗೆ ಇದನ್ನು ಅರಿಯದ ಸೂರ್ಯದೇವನಿಗೆ ಸಂಜ್ಞಾಳ ಛಾಯೆಯೊಂದಿಗೆ ಇನ್ನಿಬ್ಬರು ಮಕ್ಕಳು ಹುಟ್ಟುತ್ತಾರೆ. ಅವರು ಯಾರಂತ ಹೇಳಿದರೆ ಶನಿ ಮತ್ತು ಭದ್ರ. ಶನಿ ಅಂದರೆ ಶನಿದೇವ, ಹಾಗೆ ಭದ್ರ ಅಂದರೆ ಶನಿಯ ತಂಗಿ. ಹೀಗೆ ಇಬ್ಬರು ಮಕ್ಕಳು ಹುಟ್ಟುತ್ತಾರೆ. ಮಗಳ ವಿಷಯ ಕ್ರಮೇಣ ವಿಶ್ವಕರ್ಮನಿಗೆ ಗೊತ್ತಾಗ್ತದೆ. ಅವ್ರೇನು ಮಾಡ್ತಾರೆ, ವಿಶ್ವಕರ್ಮ ಏನು ಮಾಡ್ತಾರೆ, ಮಗಳು ಈ ಡಿಸಿಷನ್ ತಗೊಂಡಿದ್ದಾಳೆ ಅಂತ ಗೊತ್ತಾದ ಮೇಲೆ ಸೂರ್ಯನನ್ನೇ ಚೇಂಜ್ ಮಾಡ್ತಾರೆ. ಅಂದರೆ ಭೂಲೋಕಕ್ಕೆ, ಭೂಲೋಕದ ಶ ಸರಿಸಮಾನವಾಗುವಂತೆ ಅವರನ್ನು ನಿರ್ಮಿಸ್ತಾರೆ. ಆಗ ಏನಾಗ್ತದೆ, ಈ ಸೂರ್ಯದೇವ ಸೂರ್ಯದೇವನಿಗೆ ಗೊತ್ತಾಗ್ತದೆ ತನ್ನ ಹೆಂಡತಿ ತನ್ನ ಶಾಖವನ್ನು, ಅಂದರೆ ತನ್ನ ಒಂದು ಕ್ರೌರ್ಯ, ಕೋಪ, ಹಾಗೆ ತನ್ನ ಒಂದು ಉಷ್ಣತೆಯನ್ನು ಸಹಿಸದೆ ತನ್ನ ಹೆಂಡತಿ ಆದವಳು ಕಾಡಿಗೆ ಹೋಗಿದ್ದಾಳೆ ತಪಸ್ಸು ಮಾಡಲಿಕ್ಕೆ ಅಂತ. ಅವಳನ್ನು ಹುಡ್ಕೊಂಡು ಸೂರ್ಯದೇವ ಹೋದಾಗ ಅಲ್ಲಿ ಅವರಿಗೆ ಅವಳು ಅಶ್ವದ ರೂಪದಲ್ಲಿ ಇದ್ದದ್ರಿಂದ ಅವರಿಗೆ ಇಬ್ಬರು ಮಕ್ಕಳು ಹುಟ್ಟುತ್ತಾರೆ. ಅವರೇ ಅಶ್ವಿನಿ ಪುತ್ರರು. ಈ ಅಶ್ವಿನಿ ಪುತ್ರರು ಪುತ್ರರ ಜನನ ಆಗ್ತದೆ. ಅವರೇ ನಮ್ಮ ಅಶ್ವಿನಿ ದೇವತೆಗಳು. ಅಂದ್ ಅಂದರೆ ನಾವು ಅಸ್ತು ಅಸ್ತು ಅಂತ ಅಂತಾರಲ್ಲ ಒಂದು ಸಂಜೆ ಹೊತ್ತಲ್ಲಿ, ಏನೇ ಹೇಳಿದರೂ ಅದು ಅಸ್ತು ಅಸ್ತು ಅಂತ ಹೇಳ್ತಾರೆ ದೇವರು ಅಂತ ಹೇಳ್ತಾರಲ್ಲ. ಸೊ ಅಶ್ವಿನಿ ದೇವತೆಗಳು ಅಸ್ತು ದೇವತೆಗಳಾಗಿ ಅತ್ಯಂತ ತೇಜಸ್ಸಿನಿಂದ ಕೂಡಿದ ಪ್ರಕಾಶಮಯವಾದ ಒಂದು ಬೆಳಕನ್ನು ಹೊಂದಿರುವಂಥ, ತೇಜಸ್ಸನ್ನು ಹೊಂದಿರುವಂಥ ಮಕ್ಕಳಾಗಿ ಅವರು ಹುಟ್ಟುತ್ತಾರೆ. ಅವರಿಗೆ ಒಂದು ಜವಾಬ್ದಾರಿಯನ್ನು ನಿರ್ವ ಕೊಡ್ತಾರೆ ಅಶ್ವಿನಿ ದೇವತೆಗಳಿಗೆ. ಸಂಜೆ ಹೊತ್ತಿನಲ್ಲಿ ಯಾರೆಲ್ಲ ನಾವು ಎಲ್ರಿಗೂ ಗೊತ್ತದು, ಸಂಜೆ ಹೊತ್ತಿನಲ್ಲಿ ಏನು ಅಪಶಕುನ ಮಾತಾಡಬೇಡಿ, ಎಲ್ಲವೂ ಅಸ್ತು ಅಸ್ತು ಅಂತ ಅಶ್ವಿನಿ ದೇವತೆಗಳು ನಮಗೆ ವರ ಕೊಡ್ತಾರೆ ಅಂತ. ಸೊ ಆ ಹೊತ್ತಿನಲ್ಲಿ ನಾವು ಎಲ್ಲವೂ ಒಳ್ಳೆಯದನ್ನೇ ಬಯಸಬೇಕು ಅಂತ ಹೇಳ್ತಾರೆ. ಸೊ ಈ ರೀತಿ ಹಾಗೆ ಇನ್ನೊಂದು ಕಡೆ ಇದೆ, ಅವರು ಮೆಡಿಸಿನ್ಗೆ ಅಂದರೆ ವೈದ್ಯರಾಗಿರ್ತಾರೆ, ಎಲ್ಲ ಲೋಕಗಳಲ್ಲೂ ವೈದ್ಯರಾಗಿರ್ತಾರೆ ಅಂತ. ಅಂದರೆ ಅಶ್ವಿನಿ ನಕ್ಷತ್ರದ ಅವತ್ತು ಮೆಡಿಸಿನ್ ತಗೊಂಡ್ರೆ ಒಳ್ಳೆಯದು ಅಂತ ಕೆಲವೊಂದು ಕಡೆ ಇದೆ. ಸೊ ಈ ರೀತಿ ಸೂರ್ಯದೇವನ ಬಗ್ಗೆ ನಾವು ನೋಡಿದ್ವಿ. ಸೂರ್ಯ ಸೂರ್ಯದೇವನ ಸಂಪೂರ್ಣ ಜೀವನದ ಒಂದು ಚರಿತ್ರೆಯನ್ನು ನಾವು ಈ ರೀತಿ ಪುರಾಣಗಳಲ್ಲಿ ಉಲ್ಲೇಖ ಇರೋದನ್ನು ನಾವು ನೋಡಿದ್ವಿ. ಖಗೋಳಶಾಸ್ತ್ರದ ಪ್ರಕಾರ ಸೂರ್ಯ ನಮ್ಮ ಸೌರಮಂಡಲದ ಮಧ್ಯದಲ್ಲಿದೆ ಅಂತ ಹೇಳ್ತಾರೆ. ಹಾಗೆ ತನ್ನಷ್ಟಕ್ಕೆ ತಾನು ಪರಿಭ್ರಮಣೆ ಆಗ್ತಿದ್ದಾರೆ ಅಂತ ಹೇಳ್ತಾರೆ. ಹಾಗೆ ಸೂರ್ಯನ ಸುತ್ತ ಗ್ರಹಗಳು, ಹಾಗೆ ಉಪಗ್ರಹಗಳು, ಉಲ್ಕೆಗಳು, ಕ್ಷುದ್ರಗ್ರಹಗಳು ಇವುಗಳೆಲ್ಲ ಸುತ್ತುತ್ತಾ ಇರುತ್ತವೆ. ಹಾಗೆ ಈ ಸೂರ್ಯ ದ್ರವ್ಯರಾಶಿಯಿಂದ ಕೂಡಿದ್ದು ಜಲಜನಕ ಎಪ್ಪತ್ನಾಲ್ಕು ಶೇಕಡ ಪರ್ಸೆಂಟ್ ಇದೆ. ಹಾಗೆ ಹೀಲಿಯಂ ಎಪ್ಪತ್ತ ಇಪ್ಪತ್ನಾಲ್ಕು ಪರ್ಸೆಂಟ್ ಇದೆ. ಉಳಿದದೆಲ್ಲ ಆಮ್ಲಜನಕ, ಇಂಗಾಲ, ಕಬ್ಬಿಣ, ಸಾರಜನಕ, ಸಿಲಿಕಾನ್ ಇವುಗಳಿಂದೆಲ್ಲ ಸೃಷ್ಟಿಯಾಗಿದೆ ಸೂರ್ಯ ಅಂತ ಹೇಳ್ತೀವಿ. ಸೂರ್ಯ ಬ್ರಹ್ಮಾಂಡದ ಕಪ್ಪು ರಂಧ್ರವನ್ನು ಪ್ರದಕ್ಷಿಣೆ ಮಾಡ್ತಾ ಇದೆ. ಅಂದರೆ ನಮ್ಮ ವಿಷ್ಣುವಿನ ಕ್ಷೀರಸಾಗರದಲ್ಲಿ ಮಲಗಿರುವ ವಿಷ್ಣುವಿನ ನಾಭಿಸ್ಥಾನದಿಂದ ಬ್ರಹ್ಮಾಂಡದ ಉಗಮ ಆಗಿದೆ. ಆ ನಾಭಿಸ್ಥಾನ ಅಂದರೆ ಕಪ್ಪು ರಂಧ್ರ ಅಂತ ನಾವು ಕರಿತೀವಿ. ಆ ಸೂರ್ಯ ಬ್ರಹ್ಮಾಂಡದ ಕಪ್ಪು ರಂಧ್ರವನ್ನು ಪ್ರದಕ್ಷಿಣೆ ಮಾಡ್ತಾ ಇದೆ. ಪ್ರದಕ್ಷಿಣೆ ಮಾಡಿ ಆ ಕಪ್ಪು ರಂಧ್ರಕ್ಕೆ ಹತ್ತಿರ ಹತ್ತಿರ ಆಗ್ತಾ ಇದೆ ಅಂತ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಹಾಗೆ ಈ ಕಪ್ಪು ರಂಧ್ರಕ್ಕೂ ಸೂರ್ಯನಿಗೂ ಎಷ್ಟು ದೂರ ಇದೆ ಅಂತ ಹೇಳಿದರೆ ಇಪ್ಪತ್ತೈದು ಸಾವಿರ ಜ್ಯೋತಿರ್ವರ್ಷಗಳಷ್ಟು ದೂರ ಇದೆ, ಅಂತರ ಇದೆ ಅಂತ ಹೇಳ್ತಾರೆ ಸದ್ಯಕ್ಕೆ ಈಗ. ಅಂದರೆ ಸೂರ್ಯನು ಈ ಕಪ್ಪು ರಂಧ್ರದ ಸುತ್ತ ಒಂದು ಪ್ರದಕ್ಷಿಣೆ ಹಾಕೋಕ್ಕೆ ಇಪ್ಪತ್ತೈದು ಕೋಟಿ ವರ್ಷಗಳಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ವಿಜ್ಞಾನದ ಆಧಾರದ ಮೇಲೆ ಸೂರ್ಯನು ಐದು ಬಿಲಿಯನ್ ವರ್ಷಗಳವರೆಗೆ ಇದ್ದು ತನ್ನ ಗಾತ್ರದಲ್ಲಿ ದೊಡ್ಡದಾಗ್ತಾ ಆಗ್ತಾ ಹೋಗ್ತದೆ. ಹಾಗೆ ಎಲ್ಲ ಗ್ರಹಗಳನ್ನು ತನ್ನತ್ತ ಬರಮಾಡಿ ತನ್ನತ್ತ ಸೆಳೆದುಕೊಂಡು ಆ ಕಪ್ಪು ರಂಧ್ರದ ಒಳಗೆ ಹೋಗ್ತದೆ ಅಂತ ಹೇಳ್ತಾರೆ. ಅಂದರೆ ಬ್ರಹ್ಮಾಂಡದ ಉಗಮ ಹೇಗಾಗಿತ್ತೋ, ಆ ಒಂದು ವಿಷ್ಣುವಿನ ನಾಭಿಯಲ್ಲಿ ಹೇಗೆ ಬ್ರಹ್ಮಾಂಡದ ಉಗ ಉಗಮ ಆಗಿತ್ತು, ಕಪ್ಪು ರಂಧ್ರದಲ್ಲಿ ಬ್ರಹ್ಮಾಂಡದ ಉಗಮ ಆಗಿತ್ತು, ಹಾಗೆ ಸೂರ್ಯ ತನ್ನತ್ತ ಎಲ್ಲ ಗ್ರಹಗಳನ್ನು ಹಾಗೆ ಉಪಗ್ರಹಗಳನ್ನು ಎಲ್ಲ ಉಲ್ಕೆಗಳನ್ನು ಎಲ್ಲವನ್ನು ತನ್ನ ಗ್ರಹಗಳನ್ನು ಮಿಕ್ಕ ಉಳಿದ ಗ್ರಹಗಳನ್ನು ಎಲ್ಲವನ್ನು ತನ್ನತ್ತ ಸೆಳೆದುಕೊಂಡು ಕೊಂಡುಕೊಂಡು ಕಪ್ಪು ರಂಧ್ರದ ಒಳಗೆ ಹೋಗ್ತದೆ ಅಂತ ಹೇಳ್ತಾರೆ. ಹಾಗೆ ಸೂರ್ಯ ನಾಲ್ಕು ಪಾಯಿಂಟ್ ಆರು ಬಿಲಿಯನ್ ವರ್ಷಗಳ ಹಿಂದೆ ಸೃಷ್ಟಿಯಾಗಿದೆ ಅಂತಲೂ ಅಂದಾಜಿಸ್ತಾರೆ. ಅಂದರೆ ಇದೆಲ್ಲ ಸೈನ್ ಸೈಂಟಿಫಿಕ್ಕಾಗಿ ಅಸ್ಟ್ರಾನಮಿಯಲ್ಲಿ ಅಂದರೆ ಖಗೋಳಶಾಸ್ತ್ರಜ್ಞರು ಇದರ ಬಗ್ಗೆ ಎಲ್ಲ ಅಧ್ಯಯನ ಮಾಡಿ ಈ ಒಂದು ಅಂದಾಜಿನ ಮೇಲೆ ಹೇಳುವಂಥದ್ದು. ಹಾಗೆ ಸೂರ್ಯನಲ್ಲಿ ಪ್ರತಿ ಸೆಕೆಂಡಿಗೆ ನಲವತ್ತು ಲಕ್ಷ ಟನ್ ಅಷ್ಟು ಶಕ್ತಿ ಉತ್ಪತ್ತಿ ಆಗ್ತದೆ. ಅಂದರೆ ಅಷ್ಟು ಪ್ರಮಾಣದ ಶಾಖ ಉತ್ಪತ್ತಿ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಸೂರ್ಯನಿಂದ ನಮಗೆ ಬರುವ ಬೆಳಕು ಹೇಗೆ ಗೊತ್ತಾ, ಐವತ್ತು ಪರ್ಸೆಂಟ್ ಬೆಳಕು ಅತಿ ಕೆಂಪು ಬೆಳ ಕೆಂಪು ಬಣ್ಣದಲ್ಲಿರುತ್ತೆ, ಅದು ಸ್ಟ್ರಾಂಗ್ ಆಗಿರುತ್ತೆ. ಹಾಗೆ ನಲವತ್ತು ಪರ್ಸೆಂಟ್ ಬೆಳಕು ಗೋಚಾರ ಬೆಳಕಂತಲೂ ಹೇಳ್ತಾರೆ. ಹಾಗೆ ಹತ್ತು ಪರ್ಸೆಂಟ್ ಬೆಳಕು ನೇರಳಾತೀತ ಬೆಳಕಂತಲೂ ಹರಿ ಕರೀತಾರೆ. ಅಂದರೆ ಇದು ಅಲ್ಟ್ರಾವೈಲೆಟ್ ಲೈಟ್ ಅಂತಲೂ ಕರೀತಾರೆ ಈ ನೇರಳಾತೀತ ಬೆಳಕಿಗೆ, ಅದು ಹತ್ತು ಪರ್ಸೆಂಟ್ ಇರುತ್ತೆ. ಹಾಗೆ ಈ ಬೆಳಕನ್ನು ಇನ್ನೊಂದು ಹೆಸರಿನಿಂದ ಕೂಡ ಕರೀತಾರೆ, ಅದೇಂತ ಹೇಳಿದರೆ ರಾಹುಕಾಲ. ರಾಹುಕಾಲ ಅಂತ ಹೇಳ್ತಾರಲ್ಲ, ರಾಹುಕಾಲಲ್ಲಿ ಏನೂ ಮಾಡಬಾರ್ದು ಆ ಥರ ಎಲ್ಲ ಹೇಳ್ತಾರಲ್ಲ, ಹೊರಗಡೆ ಹೋಗಬಾರ್ದು ಅಂತೆಲ್ಲ ಹೇಳ್ತಾರಲ್ಲ, ಈ ರಾಹುಕಾಲ ಅಂದರೆ ಅಲ್ಟ್ರಾವೈಲೆಟ್ ನೇರಳಾತೀತ ಬೆಳಕು. ಹಾಗೆ ಸೂರ್ಯ ಭೂಮಿಯಿಂದ ನೂರ ನಲವತ್ತೊಂಬತ್ತು ಮಿಲಿಯನ್ ಕಿಲೋಮೀಟ್ರ್ ದೂರದಲ್ಲಿದೆ. ಹಾಗೆ ಭೂಮಿಗೆ ತಲುಪಲಿಕ್ಕೆ, ಆ ಬೆಳಕು ತಲುಪಲಿಕ್ಕೆ ಎಂಟು ನಿಮಿಷ ಹತ್ತೊಂಬತ್ತು ಸೆಕೆಂಡನ್ನು ತಗೊಳ್ಳುತ್ತೆ. ಹಾಗೆ ಸೂರ್ಯ ಯಾವತ್ತೂ ಕೂಡ ಹಿಮ್ಮುಖವಾಗಿ ಚಲಿಸೋದೇ ಇಲ್ಲ, ತನ್ನ ಸುತ್ತನೇ ತಾನು ಸುತ್ತಕೊಂಡು ಪರಿಭ್ರಮಣೆ ಮಾಡ್ತಾ ಇರ್ತಾರೆ, ಹಿಮ್ಮುಖವಾಗಿ ಚಲಿಸೋದಿಲ್ಲ. ಹಾಗೆ ಸೂರ್ಯ ಜ್ಯೋತಿಷದ ಪ್ರಕಾರ ಸೂರ್ಯ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಚಲಿಸಬೇಕಾದ್ರೆ ಒಂದು ತಿಂಗಳು ತಗೊಳ್ಳುತ್ತೆ.
ಹಾಗೆ ಸೂರ್ಯ ಹನ್ನೆರಡು ಮನೆಗಳನ್ನು ಚಲಿಸಲಿಕ್ಕೆ ಹನ್ನೆರಡು ತಿಂಗಳುಗಳನ್ನು ತೆಗೆದುಕೊಳ್ತಾರೆ. ಅಂದರೆ ಹನ್ನೆರಡು ಮನೆಗಳನ್ನು ಸುತ್ತೋಕ್ಕೆ ಒಂದು ವರ್ಷ ತಗೊಳ್ಕೊಳ್ತಾರೆ. ಹಾಗೆ ಒಂದು ತಿಂಗಳಿಂದ ಇನ್ನೊಂದು ತಿಂಗಳಿಗೆ ಹೋಗುವಂಥದ್ದೇ ಈ ಸಂಕ್ರಮಣ ಅನ್ನೋದು, ಸೂರ್ಯನ ಸಂಕ್ರಮಣ. ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಯಾಕಂತ ಹೇಳಿದರೆ ನಾನು ಅಪ್ಲೋಡ್ ಮಾಡೋ ಒಂದೊಂದೇ ಈ ಥರ ಗ್ರಹಗಳಾಗಲಿ ಯಾವುದೇ ಒಂದು ವಿಷಯಗಳಾಗಲಿ ನಾನು ಅಪ್ಲೋಡ್ ಮಾಡಿದಂಥ ವೀಡಿಯೋಗಳು ನಿಮಗೆ ನೇರವಾಗಿ ತಲುಪುತ್ತೆ. ಹಾಗೆ ಇನ್ನೊಂದು ಜಗತ್ತಿಗೆ ಬೆಳಕು ಕೊಡೋ ಸೂರ್ಯನ ಬಗ್ಗೆ ನಾವು ನೋಡಿದ್ವಿ. ಇನ್ನೊಂದು ಟಾಪಿಕ್ಕಲ್ಲಿ ನಾವು ಆ ಸೂರ್ಯನ ಬೆಳಕನ್ನು ನಮಗೆ ತಂಪಾಗಿ ಕೊಡೋ ಚಂದ್ರನ ಬಗ್ಗೆ ನಾವು ನೋಡೋಣ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ನಿಮಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಆ ದೇವರು ನಿಮಗೆ ಆರೋಗ್ಯ, ಐಶ್ವರ್ಯ, ವಿದ್ಯೆ, ಬುದ್ಧಿ, ಧನ, ಧಾನ್ಯ, ಸಂಪತ್ತು, ಸಮೃದ್ಧಿಯನ್ನು ಎಲ್ಲರಿಗೆ ಕರುಣಿಸಲಿ ಅಂತ ಹೇಳ್ತಾ, ಎಲ್ರಿಗೂ ಶುಭವಾಗಲಿ ಅಂತ ಹೇಳ್ತಾ ಈ ದಿನದ ಟಾಪಿಕನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.